ಹಾಸನದಿಂದ ಹೊರಬಿದ್ದಂತಹ ಪೆನ್ ಡ್ರೈವ್ ಸುತ್ತ ಒಂದು ಸಣ್ಣ ವಿಶ್ಲೇಷಣೆ ನಡಿಲೇಬೇಕಾಗುತ್ತೆ. ಇದು ಯಾರೋ ವಿರೋಧಿಗಳು ಮಾಡಿಬಿಟ್ರು, ಯಾವುದೋ ಷಡ್ಯಂತ್ರ, ಯಾವುದೋ ಪಿತೂರಿ ಅಂತ ಅಷ್ಟು ಸುಲಭವಾಗಿ ಎತ್ತಿಸೋಕ್ಕಾಗಲ್ಲ. ಯಾಕೆ ಅಂತಂದರೆ ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಅಲುಗಾಡಿಸಿರುವಂತಹ ಒಂದು ಪ್ರಕಟ ಪ್ರಕರಣ ಇದು. ಸೀರಿಯಸ್ ಆಗಿ ನಾವೆಲ್ಲರೂ ಯೋಚನೆ ಮಾಡಲೇಬಹುದು. ಯಾವ ಯಾವ ರೀತಿ ಯೋಚನೆ ಮಾಡ್ಬೋದು ಅಂತ ಹೇಳೋದನ್ನು ನಾನಿವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಬಹಳ ಮುಖ್ಯವಾಗಿ ಈ ಒಂದು ಪ್ರಕರಣದ ರೂವಾರಿ ಯಾರು ಅಂತ ಭಾಳಷ್ಟು ಜನ ಮಾತಾಡ್ತಾ ಇದ್ದಾರೆ. ಆದರೆ ನಾನು ಅದನ್ನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಅದು ಕೆಲಸ ನಂದಲ್ಲ. ಆ ಕೆಲಸವನ್ನು ತನಿಖಾಧಿಕಾರಿಗಳು ಮಾಡಬೇಕು. ಸರ್ಕಾರ ಅದಕ್ಕೊಂದು ತನಿಖೆ ಮಾಡಿ ಯಾರು ಇದನ್ನು ಮಾಡಿದ್ದಾರೆ, ಯಾವುದಕ್ಕೋಸ್ಕರ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕಂಡುಹಿಡಿಲೇಬೇಕು. ಅದೇ ರೀತಿ ಯಾರು ಅದನ್ನು ಮೊದಲು ಹರಡಿರೋರು ಯಾರು, ಅವರ ಪರ್ಪಸ್ ಏನು, ಅದು ಯಾವ ಒಳ್ಳೆಯ ಉದ್ದೇಶದಿಂದ ಮಾಡಿದ್ದಾರಾ ಅಥವಾ ದುರುದ್ದೇಶದಿಂದ ಮಾಡಿದ್ದಾರಾ, ಇದನ್ನು ಕೂಡ ಪತ್ತೆ ಮಾಡಲೇಬೇಕು. ಇದು ವೈಯಕ್ತಿಕವಾದ ವಿಚಾರ ಅಂತ ನಾವು ಅದನ್ನು ಇಗ್ನೋರ್ ಮಾಡಲಿಕ್ಕಂತೂ ಖಂಡಿತ ಆಗಲ್ಲ. ಯಾಕೆ ಇದು ವೈಯಕ್ತಿಕ ವಿಚಾರ ಅಲ್ಲ ಅನ್ನೋದು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಕೇಳಿ ಬರ್ತಾ ಇರುವಂಥದ್ದು ಶಾಕಿಂಗ್ ಒಂದು ಡೀಟೇಲ್ಸ್ ಏನಿದೆ, ಯಾರು ಎಕ್ಸಾಗ್ರೇಟ್ ಮಾಡ್ತಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಮಾಧ್ಯಮಗಳ ಮೂಲಕ ನಮ್ಮ ಕಿವಿಗೆ ಬೀಳ್ತಾ ಇರೋದು ಸು ಸರಿಸುಮಾರು ಎರಡು ಸಾವಿರದ ಎಂಟುನೂರು ವಿಡಿಯೋಗಳು, ಅಂದರೆ ಎರಡು ಸಾವಿರದ ಎಂಟುನೂರಷ್ಟು ಹೆಣ್ಣುಮಕ್ಕಳು ಮಹಿಳೆಯರು ಬಳಕೆಯಾಗಿದ್ದಾರೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಅದು ಏನೇ ನಂಬರ್ ಇರಲಿ, ಅದು ಏನು ಇಗ್ನೋರೆಬಲ್ ಆದಂತಹ ಒಂದು ನಂಬರ್ ಅಲ್ಲ ಇದು. ಇಡೀ ಪ್ರಪಂಚದ ಒಂದು ಇತಿಹಾಸವನ್ನೇ ನಾವು ಕೆದಕಿ ನೋಡಿದ್ರು ಕೂಡ ಯಾವ ರಾಜಪ್ರಭುತ್ವದಲ್ಲಾಗಲಿ, ಸೈನ್ಯಾಧಿಕಾರಿಗಳ ಆಳ್ವಿಕೆಯಲ್ಲಾಗಲಿ, ಡಿಕ್ಟೇಟರ್ಶಿಪ್ಪಲ್ಲಾಗಲಿ, ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಆಗಲಿ, ಕಮ್ಯುನಿಸಮ್ ಆಗಲಿ, ಮತ್ತೊಂದರಲ್ಲಾಗಲಿ ಯಾವನೂ ಕೂಡ ಇಷ್ಟು ಮಟ್ಟದ ಲೈಂಗಿಕ ಹಗರಣವನ್ನು ಮೈ ಮೇಲೆ ಎಳ್ಕೊಂಡವನು ಇರೋದಕ್ಕೆ ಚಾನ್ಸಸ್ಸೇ ಇರೋದಿಲ್ಲ. ಇದು ನಾನು ಚಾಲೆಂಜ್ ಮಾಡ್ಬೋದಾಗಿದೆ. ಯಾವ ಕೊರಿಯಾ ಆಗ್ಬೋದು, ಚೈನಾ ಆಗ್ಬೋದು, ರಷ್ಯಾ ಆಗ್ಬೋದು, ಎಲ್ಲೂ ಕೂಡ ಈ ರೀತಿಯಾದಂಥದ್ದು ಅಥವಾ ಇಷ್ಟು ಒಂದು ಸಮಯವನ್ನು ಒಬ್ಬ ವ್ಯಕ್ತಿ ತನ್ನ ಒಂದು ರಾಸಲೀಲೆಯನ್ನು ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ಬಳಕೆ ಮಾಡಿದ್ದಾನೆ ಅಂತಂದರೆ ಶಾಕ್ ಆಗುತ್ತೆ.
ಇದು ಒಂದು ವಿಚಾರ. ಮತ್ತು ಎರಡನೇದು, ನಾನು ನೋಡಿದ ಹಾಗೆ ಕೆಲವು ಪೊಲೀಸ್ ಅಧಿಕಾರಿಗಳು ತಮ್ಮ ಸಮವಸ್ತ್ರವನ್ನು ಇಲ್ಲಿ ಬಿಚ್ತಾ ಇರುವಂಥದ್ದು ಕೂಡ ಕಂಡಿದ್ದೀನಿ. ತುಂಬ ಬೇಸರ ಆಗೋದು ನನಗೆ ಮಹಿಳೆಯರು ಅನ್ನುವಂಥದ್ದು ಒಂದು ಕಾರಣ. ಎರಡನೇದು, ನಾವೆಲ್ಲರೂ ಕೂಡ ಸಲ್ಯೂಟ್ ಮಾಡುವಂತಹ, ಗೌರವಿಸುವಂತಹ ಬಹಳ ಮುಖ್ಯವಾದಂತಹ ಇಲಾಖೆಯ ಅಧಿಕಾರಿಗಳು ಒಂದು ತೆವಲಿಗೋಸ್ಕರ, ಯಾರ್ದೋ ತೆವಲಿಗೋಸ್ಕರ ಅಥವಾ ಇವರ ತೆವಲಿಗೋಸ್ಕರನೋ ಏನು ಮೈ ಮರೆತು ಬಟ್ಟೆಯನ್ನು ಬಿಚ್ಚುವಂಥದ್ದು ಇದೆಯಲ್ಲ, ಒಂದು ಯಾವುದೋ ಒಂದು ರೆಗ್ಯುಲರ್ ಬಟ್ಟೆಯಲ್ಲಿ ಹೋಗಿದ್ರು ಆಗ್ಬಿಡ್ತಿತ್ತೇನೋ ಆಗ್ಬಿಡ್ತಿತ್ತೇನೋ. ಆದರೆ ಯೂನಿಫಾರ್ಮನ್ನು ಟೇಕನ್ ಫಾರ್ ಗ್ರ್ಯಾಂಟೆಡ್ ರೀತಿಯಲ್ಲಿ ಅವರು ಮಾಡಿಬಿಟ್ರಲ್ಲ. ಇವತ್ತು ಮಹಿಳೆಯ ಮಾನದ ಜೊತೆಯಲ್ಲಿ ಇಲಾಖೆಯ ಮಾನವೂ ಕೂಡ ಇವತ್ತು ಅಡಕತ್ತರಿಯಲ್ಲಿ ನಿಂತ್ಕೊಂಡಿರುವಂಥದ್ದು. ಇದನ್ನು ನಮ್ಮ ಪೊಲೀಸ್ ಇಲಾಖೆ ಬಹಳ ಗಂಭೀರವಾಗಿ ಪರಿಗಣಿಸಲೇಬೇಕಾಗ್ತದೆ. ಯಾರೀತ, ಆತನನ್ನು ಕಂಡುಹಿಡಿಯುವಂಥದ್ದು ಯಾರೀಕೆ, ಯಾತಕ್ಕೋಸ್ಕರ ಯೂನಿಫಾರ್ಮಲ್ಲಿ ಹೋಗಿರುವಂಥದ್ದು. ಇದು ಈ ಕತೆ ಬಹಳಷ್ಟು ಕ ಉಪಕಥೆಗಳನ್ನು ಹೇಳುತ್ತೆ. ಒಬ್ಬ ಅಧಿಕಾರದಲ್ಲಿರುವಂತಹ ವ್ಯಕ್ತಿ, ಇನ್ನೊಬ್ಬರು ಪೊಲೀಸ್ ನೌಕರದಲ್ಲಿ ನೌಕರಿಯಲ್ಲಿರುವಂತಹ ಮಹಿಳೆ, ಇವರಿಬ್ಬರು ಒಟ್ಟು ಸೇರಿಸ್ ಸೇರ್ತಾ ಇದ್ದಾರೆ, ತಮ್ಮ ತೃಷೆಗೂ ನೀಗಿಸ್ಕೋತಾ ಇದ್ದಾರೆ, ಅವರು ಒಂದಾಗ್ತಾ ಇದ್ದಾರೆ, ಸ್ಕಿನ್ ಟು ಸ್ಕಿನ್ ರಿಲೇಷನ್ಶಿಪ್ ಇದೆ ಅಂತಂದರೆ they can do anything on this earth. ಏನು ಬೇಕಾದ್ರೂ ಮಾಡ್ತಾರೆ. ಈಗ ಅದನ್ನು ನೋಡಿದವರು ಯಾರು ಏನು ಬೇಕಾದ್ರೂ ಊಹಿಸ್ಕೊಳ್ಬೋದು. ಹೇಗೆ ನಾನು ಅಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಕೊಡೋದು, ಕೊಟ್ಟರೆ ತಗೊಂಡ್ಬಿಡ್ತಾರ ಆ ಪೊಲೀಸ್ನವರು? ಆ ಪೊಲೀಸ್ ಎಷ್ಟು ಕಂಪ್ಲೇಂಟ್ ತಗೊಳಕ್ಕೆ ಸಾಧ್ಯತೆಗಳಿದೆ? ಇದು ಭಾಳ ಮುಖ್ಯವಾದಂಥದ್ದು. ಮತ್ತು ಆಕೆಯನ್ನು ಬಳಸ್ಕೊಂಡು ಹೇಗೆ ಇವರು ಎಷ್ಟು ಎಫ್ ಐ ಆರ್ಗಳನ್ನ ಮಾಡಿಸ್ಲಿಕ್ಕೆ ಚಾನ್ಸಸ್ ಇಲ್ವಾ, ಇದನ್ನು ನಾನು ಯೋಚನೆ ಮಾಡ್ತಾಯಿದ್ದೀನಿ. ಆಮೇಲೆ ಈ ಒಂದು ಹಿಂಡಿನಲ್ಲಿ ಸುಮಾರು ಎರಡು ಸಾವಿರದ ಮೇಲೆ ಹೆಣ್ಣುಮಕ್ಕಳು, ಮಹಿಳೆಯರು ಶೋಷಣೆಗೊಳಪಟ್ಟಿದ್ದಾರೆ ಅಂತ ಹೇಳಲಾದಂತಹ ಈ ಒಂದು ವಿಡಿಯೋಗಳಲ್ಲಿ ಭಾಳಷ್ಟು ಜನ ಅಧಿಕಾರಿಗಳು ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಈ ಅಧಿಕಾರಿಗಳು ಮತ್ತು ಆ ವ್ಯಕ್ತಿಯ ನಡುವಿನ ಸಂಬಂಧ ಏನು, ಅವ್ರಿಗೆ ಇವರಿಂದ ಯಾವ್ಯಾವ ರೀತಿಯಾಗಿ ಬಳುವಳಿಗಳು ಬಂದಿದ್ದಾವೆ, ಯಾವ ರೀತಿಯಾದ ಪ್ರಕರಣಗಳಲ್ಲಿ ಅವರಿಗೆ ಇವರು ಸಪೋರ್ಟಿವ್ ಆಗಿದ್ದಾರೆ, ಇವೆಲ್ಲವೂ ಕೂಡ ನಾವು ತನಿಖೆ ಮಾಡಲೇಬೇಕಾಗತ್ತೆ. ಎಲ್ಲಕ್ಕಿಂತ ನನಗೆ ಕಾಡಿರುವಂಥದ್ದು ಆ ಮನೆ ಕೆಲಸ ಮಾಡ್ತಿದ್ದಂತಹ ಮಹಿಳೆ ಕಾಲಿಡ್ಕೊಂಡು ಬೇಡ್ಕತ್ತಾಳೆ, ಬೇಡಪ್ಪ ಬೇಡಪ್ಪ ಅಂತ. ಆದರೂ ಕೂಡ ಆತ ಬಿಡದೆ ಏನೇನೋ ಅಸಹಜವಾದಂತಹ ಒಂದು ಲೈಂಗಿಕ ಕ್ರಿಯೆಗಳನ್ನೆಲ್ಲ ತೋರಿಸ್ಬಿಡ್ತಾನೆ. ಭಾಳಷ್ಟು ಹಿರಿಯ ಒಂದು ವ್ಯಕ್ತಿತ್ವ ವ್ಯಕ್ತಿ ಆಕೆ, ಅಂದರೆ ವಯಸ್ಸಿನಲ್ಲಿ ಸ್ವಲ್ಪ ಹೆಚ್ಚಿಗೆ ವಯಸ್ಸಾದಂತಹ ಮಹಿಳೆ ಅಂತ ಕಾಣುತ್ತೆ. ಆಕೆಯನ್ನು ಕಾಡುವಂಥ ರೀತಿ ಅಯ್ಯೋ ಅನಿಸುತ್ತೆ. ಅದನ್ನು ಮಾನವೀಯ ನೆಲೆಗಟ್ಟೆಯಲ್ಲಿ ಗಟ್ಟಿನಲ್ಲಿ ಮಾನವೀಯ ನೆಲೆಗಟ್ಟಿನಲ್ಲಿ ನಾವು ನೋಡುವಂಥದ್ದು ಅತಿ ಮುಖ್ಯ ಆಗುತ್ತೆ. ಇವೆಲ್ಲವನ್ನೂ ಕೂಡ ಒಟ್ರಾಸೆ ನಾನು ಒಂದು ವಿಶ್ಲೇಷಣೆ ಮಾಡಿದಾಗ ಇದು ಒಂದು ರೀತಿಯ ಮಾನವ ಸಾಗಾಣಿಕೆಯೇ. ಯಾವುದಾದ್ರೂ ಒಬ್ಬ ವ್ಯಕ್ತಿಯನ್ನು ಪ್ರೀತಿ ಮಾಡ್ತೀನಿ ಅಂತ ಪುಸ್ಲಾಯಿಸಿ, ಅಥವಾ ಕೆಲಸ ಕೊಡಿಸ್ತೀನಿ ಅಂತ ಪುಸ್ಲಾಯಿಸಿ, ನಂಬಿಕೆ ಹುಟ್ಟಿಸಿ, ಅಥವಾ ಮೋಸದಿಂದ ಕರೆಸ್ಕೊಂಡು, ಅಥವಾ ತನ್ನಲ್ಲಿರುವಂತಹ ಪವರ್, ತನ್ನಲ್ಲಿರುವಂತಹ ಅಧಿಕಾರ, ಸ್ಥಾನಮಾನಗಳನ್ನು ದುರುಪಯೋಗ ಪಡಿಸ್ಕೊಂಡು ಭಯ ಹುಟ್ಟಿಸಿ, ಅಥವಾ ಯಾರ ಹತ್ರ ಹೋದರೂ ನಿನ್ನ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಇಲ್ಲಿ, ಇದೆಲ್ಲ ನನ್ನ ಸಾಮ್ರಾಜ್ಯ ಅಂತ ಹೇಳುವಂಥದ್ದು ಏನಾದರೂ ಇಟ್ಕೊಂಡು ಈ ರೀತಿಯಾದಂತಹ ಒಂದು ಕ್ರಿಯೆ ನಡೆಸಿದರೆ, ಮತ್ತು ಅದನ್ನು ಆಕೆಯ ಸಮ್ಮತಿ ಇಲ್ಲದೆ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದರೆ ಅದು ಮಾನವ ಸಾಗಾಣಿಕೆಯ ಕೆಳಗಡೆನೆ ತರಬೇಕಾಗತ್ತೆ. ಏನು ಮುಂಬೈ ಬ್ರಾತಲಿಗೆ ತಗೊಂಡೋಗಿ ಮಾರಾಟ ಮಾಡಬೇಕಾಗಿಲ್ಲ. ಹ್ಯೂಮನ್ ಟ್ರಾಫಿಕ್ಕಿಂಗ್ ಅಂತ ಅಂದ ತಕ್ಷಣ ಬೇರೆ ಬೇರೆ ಪರ್ಪಸ್ಸು, ಅವನದೇ ಆದಂಥ ಲಾಭ, ದುರ್ಲಾಭ, ಕಾನೂನ ಕಾನೂನು ಬಾಹಿರವಾಗಿ ಅನೈತಿಕವಾಗಿ ಈ ಒಂದು ಲಾಭವನ್ನು ಪಡೀಲಿಕ್ಕೋಸ್ಕರ ಯಾಕೆ ಈ ಒಂದು ವಿಡಿಯೋಗಳನ್ನು ಮಾಡಿರಬಾರ್ದು ಅಂತ ನಾನು ಕೇಳ್ತಾ ಇರುವಂಥದ್ದು. ಎರಡನೇದು, ವೈದ್ಯಕೀಯ ನೆಲೆಗಟ್ಟಿನಲ್ಲಿ ನೋಡೋದಾದರೂ ಕೂಡ ಇದು ತುಂಬ ಒಂದು ದೊಡ್ಡ ಅಬ್ಸೆಷನ್ ಇದು. ಅಂದರೆ ಒಂದು ಹುಚ್ಚುತನದ ಅತಿರೇಕ ಇದು. ತನ್ನ ರತಿಕ್ರೀಡೆಯನ್ನು ತಾನೇ ದಾಖಲಿಸ್ಕೊಳ್ಳುವಂಥದ್ದಿದೆಯಲ್ಲ, ಮತ್ತೆ ಮತ್ತೆ ಅದನ್ನು ನೋಡಬೇಕು ಅಂತ ಹೇಳುವ ಕಾರಣ ಇರ್ಬೋದು, ಅಥವಾ ಅವನು ತುಂಬ ಕ್ಲೆವರ್ ಆಗಿದ್ದರೆ ಅದನ್ನು ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ಮತ್ತೆ ಕರೆಸ್ಕೊಳ್ಳೋಕ್ಕೂ ಕೂಡ ಇರ್ಬೋದು. ಬಲಿಯನ್ನು ಮತ್ತೆ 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 ಪಡೆಯುವಂಥದ್ದು, ನೀನು ಬರಲಿಲ್ಲ ಅಂತಂದರೆ ನೋಡಿಲ್ಲಿ ವಿಡಿಯೋ ಅಂತ ತೋರಿಸ್ಲಿಕ್ಕೆ ಅದು ಇರ್ಬೋದು. ಅಥವಾ ಈ ವಿಡಿಯೋಗಳನ್ನು ತಮ್ಮ ಲೈಕ್ ಮೈಂಡೆಡ್ ಗ್ರೂಪ್ ಇರುತ್ತೆ, ಅವ್ರದ್ದೇ ಆದಂಥ ಗ್ರೂಪ್ನಲ್ಲಿ ನೋಡ್ರಯ್ಯ ನಾನು ಹೆಂಗೆ ಮಾಡಿದ್ದೀನಿ ಅಂತ ತೋರಿಸ್ಲಿಕ್ಕಿರ್ಬೋದು. ಇವ್ರದ್ದು ಯಾವ ರೀತಿಯಾದಂತಹ ವ್ಯವಹಾರಗಳು, ಯಾವ ರೀತಿಯಾದ ಗುಂಪಿದು, ಯಾವ ರೀತಿಯಾದ ಚರ್ಚೆಗಳು ನಡೀತದೆ, ಇದರಿಂದ ಏನೇನು ವಹಿವಾಟುಗಳು ಇದನ್ನು ಅನುಸರಿಸಿ ನಡೀತಾ ಇದ್ದಾವೆ, ಇದನ್ನು ಡಿಪೆಂಡಾಗಿ ಆಗ್ತಿರುವಂತಹ ಕಾರ್ಯಕ್ರಮಗಳು ಏನಿದ್ದಾವೆ, ಇದೆಲ್ಲವೂ ಕೂಡ ಚರ್ಚೆ ಆಗಬೇಕಾಗ್ತದೆ. ಆ ಅದಕ್ಕೋಸ್ಕರ ಆದರೂ ಸರ್ಕಾರ ಬಹಳ ಗಂಭೀರವಾಗಿ ಈ ಪ್ರಕರಣವನ್ನು ತಗೊಳ್ಬೇಕು. ಯಾಕೆಂತಂದರೆ ಇದು ಎಲ್ಲರ ಮನಸ್ಸಿನಲ್ಲಿ ಹೇಸಿಗೆ ಹುಟ್ಟಿಸಿದೆ, ಜೊತೆಯಲ್ಲಿ ಆತಂಕ ಹುಟ್ಟಿಸಿದೆ. ಇದು ಒಂದು ಲಂಗು ಲಗಾಮು ಇಲ್ಲದೆ ಇರುವಂತಹ ಒಂದು ಸಾಮಾಜಿಕ ವ್ಯವಸ್ಥೆಯನ್ನು ನಮ್ಗೆ ನಮ್ಮ ಮುಂದೆ ಇಡ್ತಾ ಇದೆ. ಭಯ ಹುಟ್ಟಿಸ್ಬಿಡುತ್ತೆ. ಯಾರೋ ಒಂದು ನಾಲ್ಕು ಜನ ಸಜ್ಜನರು ಮಾತಾಡ್ತಾ ಇರೋದ್ರಿಂದ ಒಂದಿಷ್ಟು ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಇದರಲ್ಲಿ ಈಗಲೂ ಕೂಡ ನಾನು ಹೇಳ್ತಾ ಇರೋದು, ಯಾರು ಅಂತ ಹೇಳುವಂಥದ್ದು ನಾವು ಹೇಳುವ ಹಾಗಿಲ್ಲ. ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಸರ್ಕಾರವೇ ಎಫ್ ಐ ಆರ್ ಮಾಡ್ಕೋಬೇಕು, ಸೂಮೋಟೋ ಮಾಡ್ಕೋಬೇಕು, ತಗೋಬೇಕು. ಎಲೆಕ್ಷನ್ ಕಮಿಷನ್ ಕೂಡ ಆ ಸಂದರ್ಭದಲ್ಲಿ ಅದನ್ನು ಒಂದು ಸುಮೋಟೋ ಆಗಿ ಸ್ವೀಕಾರ ಮಾಡಿಕೊಂಡು ತನಿಖೆಗೆ ಒಂದು ಏನು ಆರ್ಡರ್ ಮಾಡಬೇಕು. ಯಾವ ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ಈ ಒಂದು ಏನು ಪೆನ್ ಡ್ರೈವ್ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲರ ಕೈಗೆ ಸೇರಿದೆ, ಹೇಗೆ ಸೇರಿದೆ, ಯಾಕೆ ಸೇರಿದೆ, ಇದ್ರ ಬಗ್ಗೆ ಒಂದು ಎಫ್ ಐ ಆರ್ ಆಗಿ ಅದರ ಮೇಲೆ ಒಂದು ತನಿಖೆ ಆಗೋದು ಬಹಳ ಸೂಕ್ತ ಅಂತ ಅನಿಸುತ್ತೆ.